ನಮಸ್ಕಾರ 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 ನಿಮ್ಮ ಮಕ್ಕಳು ಗುರು ಹಿರಿಯರಿಗೆ ಗೌರವಿಸುವ ಗುಣವಂತರಾಗಬೇಕಾ ನಿಮ್ಮ ಮಕ್ಕಳ ಸಂಸ್ಕಾರವಂತರಾಗಬೇಕಾ ನಿಮ್ಮ ಮಕ್ಕಳು ದೇಶದ ಉತ್ತಮ ಪ್ರಜೆಗಳಾಗಬೇಕಾ ನಿಮ್ಮ ಮಕ್ಕಳ ತಂದೆ ತಾಯಿಯರಾಗಬೇಕಾ ನಿಮ್ಮ ಮಕ್ಕಳ ಕಷ್ಟವನ್ನು ಎದುರಿಸುವ ಧೈರ್ಯವಂತರಾಗಬೇಕಾ ನಿಮ್ಮ ಮಕ್ಕಳು ಸುಖ ದುಃಖಗಳನ್ನು ಬಿಸಿಯೂಟ ನೀಡಲಾಗುವುದು ಉಚಿತವಾಗಿ ವಾರಕ್ಕೆ ಐದು ಸಲ ಹಾಲು ಕೊಡಲಾಗುತ್ತದೆ ಶುದ್ಧ ಕುಡಿಯುವ ನೀರು ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯಗಳು ಬಿಸಿ ಊಟ ಮಾಡಲು ಭೋಜನಾಲಯ ಮಂದಿರಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಗಳಿವೆ ಉಚಿತವಾಗಿ ಮೊಟ್ಟೆ ವಿತರಣೆ ಉಚಿತ ಆರೋಗ್ಯ ತಪವಾಸಣೆ ಜ್ಞಾನ ವೆಚ್ಚಾಗಲು ಆಗುವ ಕೆಲಸ ಕಾರ್ಯಕ್ರಮ ರಂಜನೆಗಾಗಿ ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪೂರ್ಣಕ್ಕಾಗಿ ಕ್ರೀಡೆಗಳ ಆಯೋಜನೆ ಇವೆಲ್ಲವೂ ಸರ್ಕಾರಿ ಶಾಲೆಗಳಲ್ಲಿ ನಡೆಯುತ್ತವೆ ಹಾಗಾಗಿ ನಿಮ್ಮ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಯಾವುದೇ ಕಾರಣಕ್ಕೂ ಶಾಲೆಯಿಂದ ನಿಮ್ಮ ಮಕ್ಕಳು ನಮಸ್ಕಾರ